ಗಂಡ ನಿನ್ನ ಮೈದುನದು. ಅವಳನ್ನು ಮದುವೆ ಮಾಡಿ ಕೊಡುವಾಗ ನನಗೆ ಚಿನ್ನಾಭರಣ ಹಾಕುತ್ತೇನೆಂದು ಸುಳ್ಳು ಹೇಳಿ ಮದುವೆ ಮಾಡಿಕೊಟ್ಟಿದ್ದಾನೆ.
ಓಹೋ, ಹೀಗೋ ಬಡವರ ಬಂಗಾರಕ್ಕೆ ಆಸೆ ಪಡುತ್ತೀನಿ ಅಂತ ನೀನು ಮೊದಲೇ ಹೇಳಿದ್ದರೆ ನನ್ನಣ್ಣನಿಗೆ ಹೇಳಿ ನಿನ್ನೊದ್ದ ಬಂಗಾರವನ್ನು ತರಿಸುತ್ತಿದ್ದೆ ನನ್ನ ಅತ್ತಿಗೆಗೆ ಹೇಳಿ.
ಲೇ ಐಶ್ವರ್ಯ, ನಾನು ಈ ವಿಷಯ ನಿನ್ನ ಅತ್ತಿಗೆಗೆ ಹೇಳುತ್ತಿದ್ದೇನೆ. ಇದರಲ್ಲಿ ನೀನು ಭಾಗವಹಿಸಬೇಡ. ಭಾಗವಹಿಸಿದರೆ ನಿನ್ನ ಬಾಯಲ್ಲಿ ನಾಲಿಗೆ ಇಲ್ಲದಂತೆ ಮಾಡೇನೋ, ಸುಮ್ಮನೆ ನಿಂತಿಕೋ.
ಏಯ್, ಬಾಯಿ ಬಿಗಿ ಹಿಡಿದು ಮಾತನಾಡು ಬಂಡ. ಏ ಖಚಿತ, ಒಂದು ಹೆಣ್ಣಿನಿಂದ ನಿನಗೆ ಬಂಗಾರ ಬೇಕೇನೋ? ಏಯ್, ನಿನಗೆ ಬಂಗಾರ ಬೇಕಿದ್ರೆ ನನ್ನ ಮೈದುನ, ನನ್ನ ಗಂಡ ಎಲ್ಲಿಯಾದ್ರೂ ಕೂಲಿ ನಾಲಿ ಮಾಡಿ ಸಾಲ ಮಾಡಿ ಆದ್ರೂ ನಿನಗೆ ಬಂಗಾರ ತಂದು ಕೊಡ್ತಾರೆ. ಅವ್ರು ಕೊಟ್ಟ ಬಂಗಾರ ಹಾಕೊಂಡು ಸಿಂಗಾರದಿಂದ ಮೆರಿ. ಆದ್ರೆ ಒಂದು ಮಾತು ಹೇಳ್ತೀನಿ, ನೆನಪಿನಲ್ಲಿ ಇಟ್ಕೋ. ಅಕ್ಕ, ತಮ್ಮ, ತಂಗಿ, ತಾಯಿ ಎಂಬ ಸಂಬಂಧದ ಅರ್ಥವೇ ಇಲ್ಲದೆ ನಾಯಿ ಹಾಗೆ ಬೊಗಳುತ್ತಿರುವೆಯಲ್ಲ ನೋಡು. ಈ ಒಂದು ಮಾತನ್ನ ಕೊನೆಯವರೆಗೂ ನೆನಪಿಡು. ನನಗ ಮಾತಾಡಿದ್ದು ಬೇರೆ ಯಾವ್ದಾದ್ರೂ ಹೆಣ್ಣಿಗೆ ಮಾತಾಡಿದ್ರೆ ಸಾಯುವವರೆಗೆ ಅಲ್ಲ, ಸತ್ತ ಮೇಲೂ ನೆನಪಿಡಬೇಕು. ಆ ರೀತಿ ಕೊಡ್ತಾ ಇದ್ರು. ಅರ್ಥ ಮಾಡಿಕೊಂಡು ಬಾಳೆ ಮಾಡು, ಇಲ್ಲಾಂದ್ರೆ ಹಾಳಾಗಿ ಹೋಗ್ತೀಯ.
ಅರ್ಥ ಅರ್ಥ ಅನ್ನುವುದನ್ನೆಲ್ಲ ಆಮೇಲೆ ನೋಡುತ್ತೇನೆ. ಮೊದಲು ನಾನು ಹೇಳಿದ ಕೆಲಸ ಮಾಡು. ಲೇ ಐಶ್ವರ್ಯ, ನೀನು ನನ್ನ ಜೊತೆಗೆ ಬಂದರೆ ಬಾ, ಇಲ್ಲ ನಿನ್ನತ್ತಿಗೆಯೊಂದಿಗೆ ಹೋಗಿ ಬಿಡು.
ಅತ್ತಿಗೆ, ನನ್ನ ಪತಿ ಕೋಪದಲ್ಲಿ ನಿನಗೇನೇನ ಮಾತಾಡಿಬಿಟ್ರು, ನಿನಗೆ ನನ್ನಿಂದ ಅವಮಾನ ಆಯಿತು. ದಯವಿಟ್ಟು ನನ್ನನ್ನು ಕ್ಷಮಿಸು ಅತ್ತಿಗೆ, ದಯವಿಟ್ಟು ನನ್ನನ್ನು ಕ್ಷಮಿಸು.
ದಯವಿಟ್ಟು ಇಂಥ ಮಾತು ಮಾತಾಡ್ಬೇಡ. ನೀನ್ ಯಾವ ತಪ್ಪು ಮಾಡಿದೀಯ ಅಂತ ಕ್ಷಮೆ ಕೇಳ್ತೀಯ. ಅವರು ಮಾತಾಡಿ ಹೋದ ಅಂತ ಅದಕ್ಕೆ ನೀನು ಕ್ಷಮೆ ಕೇಳೋದ್ರಲ್ಲಿ ಅರ್ಥ ಇಲ್ಲಪ್ಪ, ಅರ್ಥ ಇಲ್ಲ. ನೋಡು, ನೀನೇನು ಚಿಂತೆ ಮಾಡಬೇಡ. ನಾನು ಹೋಗಿ ನಿಮ್ಮಣ್ಣರನ್ನ ಕಳಿಸ್ಕೊಡ್ತೀನಿ. ನೀ ಅದ್ರ ಬಗ್ಗೆ ಯಾವ
ಅತ್ತಿಗೆ, ನಿನ್ನಲ್ಲಿ ಕೈ ಮುಗಿದು ಒಂದು ಮಾತು ಕೇಳುತ್ತೇನೆ, ದಯವಿಟ್ಟು ನನ್ನ ಮಾತು ನಡೆಸಿ ಕೊಡ್ತೀನಿ ಅಂತ ವಚನ ಕೊಡಮ್ಮ, ವಚನ ಕೊಡು.
ಹೇಳಮ್ಮ, ಹೇಳು, ಯಾವ ಮಾತು ಹೇಳು.
ನೋಡು, ಇಲ್ಲಿ ನಡೆದ ಈ ವಿಷಯ ನನ್ನ ಅಣ್ಣಂದಿರಿಗೆ ಗೊತ್ತಾಗಕೂಡದತ್ತಿಗೆ, ನನ್ನ ಅಣ್ಣನಿಗೆ ಗೊತ್ತಾಗಕೂಡದು. ದಯವಿಟ್ಟು ಹಾಗೆ ಅಂತ ನನಗೆ ಮಾತು ಕೊಡು ಅತ್ತಿಗೆ, ನಿನ್ನ ಕಾಲ
ಅಯ್ಯೋ ದೇವ್ರೇ, ನಾನೇನು ಮಾಡ್ಲಿ ದೇವ್ರೇ, ನಾನೇನು ಮಾಡಲಿ? ತಾಯಿ ಲಕ್ಷ್ಮೀ ದೇವಿ, ಈ ಬಡವರನ್ನು ನೋಡಿ ಕಣ್ಣು ಮುಚ್ಚಿಕೊಂಡು ಕುಳಿತಿರುವಿಯಾ ತಾಯಿ? ಸ್ವರ್ಗದಲ್ಲಿ ಧರ್ಮ ದೇವತೆಯಾಗಿ ಗುಡಿಯಲ್ಲಿ ಕಲ್ಲಾಗಿ ಕುಳಿತರೆ ನಮ್ಮಂತವರ ಗೋಳು ಕೇಳುವರಾರು ತಾಯಿ? ನೀನು ನಿಜವಾಗಿ ಕಲ್ಲಾಗಿದ್ದೆ ಆದ್ರೆ ನಮಗೆ ಜೀವನ ಸಾಕು ತಾಯಿ, ಸಾಕು. ಐಶ್ವರ್ಯ, ನೀನ್ ಕಣ್ಣೀರು ಹಾಕ್ಬೇಡಮ್ಮ, ನಾನು ನಿನ್ನ ಮಾತನಾಡಿಸ್ಕೊಡ್ತೀನಿ.
ನೋಡು ಅತ್ತಿಗೆ, ಯಾಕೋ ನನಗಿವತ್ತು ನಮ್ಮಣ್ಣನನ್ನು ನೋಡಬೇಕು ಅಂತ ಅನ್ನಿಸ್ತಾ ಇದೆ. ಅದಕ್ಕಾಗಿ ನೋಡು, ಅವರು ಬರುವಷ್ಟೊತ್ತಿಗೆ ನಾನು.
ಐಶ್ವರ್ಯ, ಐಶ್ವರ್ಯ ಅಂತ ಮಾತನಾಡ್ಬೇಡಮ್ಮ, ಬಾಯಿ ತಪ್ಪಿ ಕೂಡ ಅಂತ ಮಾತು ಮಾತನಾಡ್ಬೇಡ. ನೋಡು, ನೀನಿಂತ ಮಾತು ಮಾತಾಡಿದ್ರೆ ನನ್ನ ಕರುಳೆ ಕಿತ್ತು ಬರುತ್ತದೆ ತಾಯಿ. ನೀನು ಧೈರ್ಯಗೆಡಬೇಡ. ನಾನು ಮನೆಗೆ ಹೋಗಿ ನಿಮ್ಮ ಅಣ್ಣಂದ್ರಿಗನ ಬೇಗ ಕಳಿಸ್ಕೊಡ್ತೀನಿ.